ಯಾವ ಕೆಲಸದ ಇಲ್ಲದೆ ಅಲಿಯುತ್ತಿರುವವನು ಹೇಗಾದ್ರೂ ಮಾಡಿ ಅವನಿಗೊಂದು ಕೆಲಸ ಕೊಡ್ಸಪ್ಪ. ಅಷ್ಟೇ ಅಲ್ಲ, ನನ್ನ ಕಿರಿಮೈದುನ ರಾಜನಿಗೂ ಕೂಡ ತುಂಬ ಶಾಲೆ ಕಲ್ತಿದ್ದಾನೆ. ಅವನಿಗೂ ಕೂಡ ಒಂದು ಒಳ್ಳೆ ನೌಕರಿ ಸಿಗ್ಲಿ, ಈ ಸಮಾಜ ಸೇವೆ ಮಾಡ್ಲಿ ಅಂತ ನಾನು ನಿನ್ನಲ್ಲಿ ಕೇಳ್ಕೊಳ್ತಾ ಇದ್ದೀನಪ್ಪ. ಅಷ್ಟೇ ಅಲ್ಲ, ಬಡವರನ್ನು ತಮ್ಮ ಕಾಲು ಧೂಳಿಂದ ನೋಡಿಕೊಳ್ಳುತ್ತಿರುವ ಈ ಊರ ಗೌಡ ಪ್ರತಾಪನಿಗೆ ತಕ್ಕ ಶಿಕ್ಷೆ ಕೊಟ್ಟು ನಮ್ಮಂತ ಬಡವರನ್ನು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆಯಪ್ಪ, ನಿನ್ನಲ್ಲೇ ಕೂಡಿದೆ.
ಮಂಜುಳಾ, ಪೂಜೆ ಮುಗೀತೇನೆ.
ಬನ್ನಿ ಸ್ವಾಮಿ, ಪೂಜೆ ಮುಗೀತು. ಆ ದೇವರಿಗೆ ನಮಸ್ಕರಿಸಿ ನಿಮಗೆ ಪ್ರಸಾದ ಕೊಡ್ತೀನಿ.
ಮಂಜುಳಾ, ದೇವರಲ್ಲಿ ಏನೆಂದು ಬೇಡಿಕೊಂಡೆ ಮಂಜುಳಾ?
ಸ್ವಾಮಿ, ಇವತ್ತು ಇಟ್ಟಿಗೆ ಭೀಮಾಂಬಿಕೆ ಜಾತ್ರೆ ಇಲ್ಲವೇ? ಆ ಜಾತ್ರೆಯಲ್ಲಿ ಕುಸ್ತಿ ಸ್ಪರ್ಧೆ ಇದೆ. ನನ್ನ ಮೈದುನ ಗೆದ್ದು ಬರ್ಲಿ ಅಂತ ಆ ದೇವರಲ್ಲಿ ಬೇಡಿಕೊಂಡೇ ರೀ.
ಮಂಜುಳಾ, ಮೈದುನರ ಮೇಲೆ ಎಷ್ಟೊಂದು ವಾತ್ಸಲ್ಯ ಪ್ರೀತಿಯಲ್ಲವೇ ನಿನ್ನದು. ನಿನ್ನಂಥ ಹೆಂಡತಿಯನ್ನು ಪಡೆಯಲು ನಾನು ತುಂಬಾ ಭಾಗ್ಯವಂತನು. ಹಾ, ಇರಲಿ, ನಾನು ಎತ್ತಿಗೆ ಮೇವಾಕಿ ಬರುತ್ತೇನೆ. ನೀನು ನನ್ನ ತಮ್ಮ ಅರ್ಜುನ ಬರುವಂತೆ ಕಾಣುತ್ತದೆ, ಅವನಿಗೆ ಊಟಕ್ಕೆ ರೆಡಿ ಮಾಡು.
ಆಗ್ಲೇ ರೀ, ಹಾಗೆ ಮಾಡ್ತೇನೆ.
ದೇವಾ ಬಸವೇಶ್ವರ, ಎಂತ ಕಣ್ಣು ತೆರೆದ ನೋಡಿದೆಯಾ ತಂದೆ ಈ ಶ್ರೀಮಂತರ ದರ್ಪದ ಬಾಳಿಕೆಯನ್ನು? ನಿನ್ನೆ ನಾನು ನಮ್ಮ ಸಿಂಗಾದ ಹೊಲಕ್ಕೆ ಹೋದಾಗ ಶ್ರೀಮಂತ ಪ್ರತಾಪರು ಬಳಿಗೆ ಬಂದಂತೆ ಬೇದು ನಮ್ಮಂತ ಬಡವರನ್ನು ತುಳಿದು ಬದುಕುತ್ತಿರುವಾಗ ಶ್ರೀಮಂತ ಗಂಡುಕ ಶ್ರೀಮಂತ ಪ್ರತಾಪರು ನಿನ್ನೆ ನಮ್ಮಂತ ಬಡವರನ್ನು ತುಳಿದು ಬದುಕುತ್ತಿರುವಾಗ ಎಲ್ಲಿದೆ ತಂದೆ ಈ ಬಡವರಿಗೆ ಆಸರ? ಶ್ರೀಮಂತ ಪ್ರತಾಪ ಹೆಜ್ಜೆ ಹೆಜ್ಜೆಗೂ ನಮ್ಮ ಮೇಲೆ ಬೆಂಕಿ ಕಿಡಿಯಂತೆ ಕಾರುತ್ತಿರುವಾಗ ನಮ್ಮಂತ ಕಡಬಡವರಿಗೆ ದೇವ ಬಸವೇಶ್ವರ ಎಲ್ಲಿದೆ ತಂದೆ ಆಸರೆ, ಎಲ್ಲಿದೆ?
ಯಾಕೆ ಸ್ವಾಮಿ ಈ ನಿಮ್ಮ ಮುಖ ಸಪ್ಪಗಾಗಿದೆಯಲ್ಲ, ಯಾಕ್ರಿ? ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಏನಾಗಿದೆ ನಿಮ್ಗೆ? ಯಾಕೆ ಮೈಲಿ ಹುಷಾರಿಲ್ಲವೇನು?
ಹಾಗೇನಿಲ್ಲ ಮಂಜುಳಾ. ಅದು
ಆದ್ರೆ ಅಂದ್ರೆ ಹೇಳ್ರಿ, ಏನಾಯ್ತು ಅಂತ.
ಮಂಜುಳಾ, ನಿನ್ನೆ ಹೊಲದಲ್ಲಿ ಒಂದೇ ಒಂದು ಚಿಕ್ಕ ಜಗಳವಾಯಿತು ಮಂಜುಳಾ, ಚಿಕ್ಕ ಜಗಳವಾಯಿತು.
ಸ್ವಾಮಿ, ಏನು ಹೇಳ್ತಾ ಇದ್ರ ನೀವು? ನಮ್ಮ ಹೊಲದಲ್ಲಿ ಜಗಳವಾಯಿತೆ? ಹೇಳ್ರಿ, ಯಾರ ಜೊತೆ ಜಗಳವಾಯಿತು?
ಶ್ರೀಮಂತ, ಆ ಗಡುಕ ಶ್ರೀಮಂತ ಪ್ರತಾಪನ ಜೊತೆ ನ್ಯಾಯವಾಯಿತು ಮಂಜುಳಾ, ನ್ಯಾಯವಾಯಿತು.
ಇದೇನು ಸ್ವಾಮಿ, ಆ ಶ್ರೀಮಂತರನ್ನು ನೀವೆದುರು ಹಾಕೊಂಡ್ರ? ಇಲ್ಲ ರೀ, ನನ್ಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ.
ಹುಚ್ಚಿ, ಇಂಥ ಸಣ್ಣ ಪುಟ್ಟ ವಿಷಯಕ್ಕೆ ಭಯ ಪಟ್ಟರೆ ಏನು ಮಂಜುಳಾ, ಏನು? ಹುಲಿ ನನ್ನ ತಮ್ಮ ಸೋಲಿಲ್ ಸೋಲಿಲ್ಲದ ಸರ್ದಾರ ಸಿಂಗ್ ರಾಮ ಲಕ್ಷ್ಮಣ ಇರುವಾಗಲೇ ನಿನಗೇಕೆ ಭಯ ಮಂಜುಳಾ, ಭಯ ನಿನಗೇಕೆ?
ಸ್ವಾಮಿ, ದುಷ್ಟರನ್ನು ಕಂಡು ದೂರಿರಂತೂ ಬಲ್ಲವರು ಹೇಳಿದ್ದಾರೆ. ಅವರು ಶ್ರೀಮಂತರು, ನಾವು ಬಡವರು. ಅವರು ಹಣ ಇದ್ದವರು, ನಾವು ಹಣ ಇಲ್ಲದವರು. ನೋಡಿ, ಅವ್ರೇನಾದ್ರು ಅಂದ್ರೆ ಒಂದೆರಡು ಮಾತನ್ನು ಅನಿಸ್ಕೊಂಡು ಬರ್ಬೇಕಾಯಿತು. ಆದ್ರೆ ನೀವು ಮಾತ್ರ ಅವ್ರನ್ನ ಎದುರು ಹಾಕೊಳ್ಬಾರ್ದಾಗಿತ್ತು.
ಸುಮ್ಮ ಸುಮ್ಮನೆ ನಾನು ಅವರನ್ನು ಎದುರಾಕಿಕೊಳ್ಳಲು ನನ್ನ ತಲೆ ಕೆಟ್ಟಿದೆ ಎಂದು ತಿಳಿದುಕೊಂಡಿರುವ ಮಂಜುಳಾ? ನಿನ್ನೆ ನಮ್ಮ ನಾನು ನಮ್ಮ ಸಿಂಗಾದ ಹೊಲಕ್ಕೆ ಹೋದಾಗ ಆ ಕಟುಕ ಶ್ರೀಮಂತನ ಪ್ರತಾಪನ ಬಂಡೆ ದನಕರು ನಮ್ಮ ಹೊಲದಲ್ಲಿ ಹಾಸಿಕೊಂಡು ಹೊರಟಿದ್ದರು. ಅವರನ್ನು ತಡೆದು, ಶ್ರೀಮಂತರೇ, ಈಗ ನಿಮ್ಮ ಬಂಡೆ ದನಕರಗಳನ್ನು ಹಾಸಿಕೊಂಡು ಹೋಗುವುದು ಧರ್ಮವೇ? ಇದು ನಿಮಗೆ ಸರಿಯಾಗುತ್ತದೆ ಎಂದು ಹೇಳಿದೆ ಅಷ್ಟೇ ಮಂಜುಳಾ, ಹೇಳಿದೆ.
ಸ್ವಾಮಿ, ಅದಕ್ಕೇನಂದ್ರು ಆ ಶ್ರೀಮಂತರು?
ಅದಕ್ಕೆ ಆ ಶ್ರೀಮಂತರು ಏನಂದರು ಗೊತ್ತಾ ಮಂಜುಳಾ? ನಿನ್ನ ಬಿತ್ತಿದ ಹೊಲವಾದರೇನು, ಬೆಳೆದ ನಿಂತ ಬೆಳೆಯಾದರೇನು, ನನ್ನ ಮನಸ್ಸಿಗೆ ಬಂದಂತೆ ಹಾಸಿಕೊಂಡು ಹೋಗುತ್ತೇನೆ. ಅದಕ್ಕೆ ಸೊಗ್ಗಿನಿಂದ ಮಾತನಾಡಿದರು ಆ ಗಡುಕ ಶ್ರೀಮಂತ ಪ್ರತಾಪ.
ಆದ್ರೂ ಸ್ವಾಮಿ, ಈ ವಿಷಯ ನನ್ನ ಮೈದುನ ಅರ್ಜುನನ್ಗೆ ಹೇಳುವುದು ಬೇಡ ರೀ.
ತಂದೆ ತಾಯಿಯನ್ನು ತಂದೆ ತಾಯಿಯನ್ನು ಕಳೆದುಕೊಂಡಿರುವ ಅವನು ನಮ್ಮನ್ನು ನಿಜವಾದ ತಂದೆ ತಾಯಿ ಎಂದು ತನ್ನ ಹೃದಯದಲ್ಲಿಟ್ಟು ಪೂಜಿಸುತ್ತಿರುವಾಗ ನನ್ನ ತಮ್ಮ ಅರ್ಜುನನಿಗೆ ಈ ವಿಷಯವನ್ನು ಗೊತ್ತಾದರೆ ದೊಡ್ಡ ಅನಾಹುತವನ್ನೇ ಆಗಿ ಜನಗಳ ನೊಂದೆಯನ್ನು ಬಿದ್ದು ರಕ್ತದ ಕೌಲಿ ಹರಿಯುವುದಲ್ಲಿ ಸಂದೇಹವಿಲ್ಲ ಮಂಜುಳಾ, ಸಂದೇಹವಿಲ್ಲ.
ಅದಕ್ಕೆ ಈ ವಿಷಯ ಮಾತ್ರ ನಮ್ಮಿಬ್ಬರಲ್ಲಿ ಮಾತ್ರ ಇರಲಿ, ನನ್ನ ಮೈದುನನಿಗೆ ತಿಳಿಸೋದು ಬೇಡ ರೀ. ಅಗೋ ಅಲ್ಲಿ ನೋಡಿ, ನನ್ನ ಮೈದುನ ಇತ್ತ ಕಡೆನೇ ಬರ್ತಿದ್ದಾನೆ.
ಅಣ್ಣ ಅತ್ತಿಗೆ.
ಬಾ ಅರ್ಜುನ, ಈಗ ಬಂದೇನಪ್ಪ ಜಾತ್ರೆ ಮುಗಿಸಿ?
ಹೌದಣ್ಣ, ಈಗ ತಾನೇ ಬಂದೆ.
ಅರ್ಜುನ, ಏನಾಯಿತಪ್ಪ ನಿನ್ನ ಕುಸ್ತಿಗೋದ ಕೆಲಸ?
ಅಣ್ಣ, ದೇವರಂತ ಅಣ್ಣ ಅತ್ತಿಗೆರ ಆಶೀರ್ವಾದ ಮತ್ತು ಈ ಊರ ಜನರ ಆಶೀರ್ವಾದ ಈ ಅರ್ಜುನನ ಮೇಲಿರುವಾಗ ಸೋಲು ಎನ್ನುವ ಪದ ಈ ಸಿಂಹದ ಮರಿ ಜೀವನದಲ್ಲೇ ಬಂದಿಲ್ಲ ಅಣ್ಣ, ಬರೋದು ಇಲ್ಲ. ಪ್ರತಿ ಸಲದಂತೆ ಈ ಸಲವೂ ಕೂಡ ಕುಸ್ತಿಯಲ್ಲಿ ಗೆದ್ದು ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂದು ಹೆಸರು ಪಡೆದು ಕೊಡೆ ಕಿತ್ತು ತಂದಿದ್ದೆ ನನ್ನ ಆಶೀರ್ವದಿಸಿ.
ಎದ್ದೇಳು ಅರ್ಜುನ, ಎದ್ದೇಳು. ಈ ತಂದೆ ಬಸವೇಶ್ವರನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ ಅಪ್ಪ, ಸದಾ ನಿನ್ನ ಮೇಲೆ ಇರುತ್ತದೆ.
ಅಣ್ಣ, ಅದೇನು ಅಣ್ಣ ಅತ್ತಿಗೆ ರೀಪರು ಮೇರು ಪರ್ವತದ ಬಂಡೆ ನಿಮ್ಮೆದ ಮೇಲೆ ಬಿದ್ದಂತೆ ಮಾತನಾಡುತ್ತಿದ್ದೀರಲ್ಲ, ಏನದು?
ಏನಿಲ್ಲಪ್ಪ, ಸುಮ್ಮನೆ ಮಾತನಾಡುತ್ತಾ ನಿಂತಿರುವೆ. ಇಲ್ಲದ ಮಾತನ್ನು ಕೇಳಿ ತಲೆ ಕೆಡಿಸಿಕೊಳ್ಳಬೇಡ. ಮೊದಲು ಊಟ ಮಾಡುವಂತ ನಡಿ.
ಯಾಕನ್ನ ಗಂಡು ಬೋರಂದ ಜೋಡ ಹುಲಿಗಳಂತೆ ಇನ್ನು ನಿನ್ನ ತಮ್ಮಂದಿರು ಜೀವಂತವಾಗಿರುವಾಗ ನಿನಗೇಕನ್ನ ಭಯ? ಒಂದು ವೇಳೆ ಅಣ್ಣ, ಒಂದು ವೇಳೆ ನೀನು ನನಗೆ ಹೇಳದೆ ಹೋದರೆ ನಿನಗೆ ನನ್ನ ಆಗುತ್ತೆ.
ಅರ್ಜುನ,
ಬೇಗ ಹೇಳಣ್ಣ, ಆ ಕೆಟ್ಟ ಸೂಳೆ ಮಕ್ಕಳಾರದ.
ಅರ್ಜುನ, ನಿನ್ನೆ ಹೊಲದಲ್ಲಿ ಒಂದು ಚಿಕ್ಕ ಜಗಳವಾಯಿತು.
ಅಟ್ಟೆ ಅಪ್ಪ.
ಏನು ಹೊಲದಲ್ಲಿ ಜಗಳವಾಯ್ತೆ? ಯಾರ ಜೊತೆ ಜಗಳವಾಯ್ತಣ್ಣ? ಯಾರ ಜೊತೆ ಜಗಳವಾಯ್ತು?
ಬೇರೆ ಯಾರಲ್ಲಪ್ಪ ಅರ್ಜುನ, ಆ ಗಡುಗ ಶ್ರೀಮಂತ ಪ್ರತಾಪನಿಗೂ ನನಗೂ ಜಗಳವಾಯಿತು.
ಲೇ ಪ್ರತಾಪ ಅಣ್ಣ, ನಿನ್ನ ಸಿರ ಹರಿಯುತ್ತೇನೆಂದು ಬಗಳಿದ್ದೀನಿ, ಇಲ್ಲ ನಿನ್ನ ಚೆಂಡು ಕತ್ತರಿಸುತ್ತೇನೆಂದು ಬಗಳನೆ. ಹೇಳಣ್ಣ, ಹೇಳು.
ಅರ್ಜುನ, ಏನೆಂದು ಹೇಳಲ್ಲಪ್ಪ, ಏನೆಂದು ಹೇಳಲು? ಅವನಾಡಿದ ಮಾತೊಂದು ನೆನೆಸಿಕೊಂಡರೆ ಇಲ್ಲಿ ನನ್ನ ಕಲ್ಲು ಬಂಡೆ ದೇಹ ಮಾಡಲು ಚೂರು ಚೂರಾಗುತ್ತದೆ ಅಪ್ಪ, ಚೂರು ಚೂರಾಗುತ್ತದೆ.
ಅಣ್ಣ, ನಮ್ಮ ಗೆದರಾದ ನಮ್ಮ ಗೆದರಾದ ಪ್ರತಾಪನ ರಕ್ತ ಇಂದು ಈ ಭೂಮಿ ಮೇಲೆ, ಇಂದು ಈ ಭೂಮಿ ಮೇಲೆ ಹೊಳೆಯಾಗಿ ಹರಿಯಲೇಬೇಕು. ಅಣ್ಣ, ಈಗಲೇ ಹೋಗಿ ಅವನ ಕತ್ತು ಕತ್ತರಿಸಿ.
ಅರ್ಜುನ, ಬೇಡಪ್ಪ ಬೇಡ, ಆಟ ಈ ಸರಿ ಆಟವನ್ನು ಮಾಡಬೇಡಪ್ಪ, ಬಿಟ್ಟು ಬಿಡು ನಿನ್ನ ಆಟವನ್ನು. ನೋಡು ಅರ್ಜುನ, ಮೊದಲು ನಂದೊಂದು ಮಾತು ನಡೆಸಿಕೊಡಪ್ಪ.
ಯಾಕಣ್ಣ, ತಂದೆಯಾದ ಜಮದಗ್ನಿಯ ಮಾತನ್ನು ಪರಶುರಾಮ ಪಾಲಿಸುವುದಕ್ಕಾಗಿ ಹೆತ್ತ ತಾಯಿಯಾದ ರೇಣುಕಾಮಾತೆಯ ಶಿರ ಕತ್ತರಿಸಿ ತನ್ನ ತಂದೆಯ ಮಾತನ್ನು ಪಾಲಿಸಲಲ್ಲವೇ ಅಣ್ಣ? ಅದರಂತೆ ನಿನ್ನ ತಮ್ಮನ ಪ್ರಾಣ ಬೇಕೆಂದು ಸಹ ಕೇಳಿದರ ಕ್ಷಣದಲ್ಲೇ ನನ್ನ ಕತ್ತು ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ. ಕೇಳಣ್ಣ ಅದಾದ ಮಾತೊಂದು.
ಅರ್ಜುನ, ಮೊದಲು ನೀನು ಕುಸ್ತಿ ಆಡುವುದನ್ನು ನಿಲ್ಲಿಸಬೇಕಪ್ಪ, ನಿಲ್ಲಿಸಬೇಕು.
ಅಂದರೇನಣ್ಣ ಈ ನಿನ್ನ ಮಾತಿನ ಅರ್ಥ?
ಅರ್ಜುನ, ಹೌದು ಅರ್ಜುನ, ಹೌದು, ನೀನು ಪ್ರತಿ ಸಲ ಕುಸ್ತಿಯಲ್ಲಿ ಆ ಶ್ರೀಮಂತ ಬಲಗೈ ಬಂಟನಾದ ಕರ್ಯನನ್ನು ಸೋಲಿಸಿದ ಅವಮಾನಕ್ಕೆ ಆ ಶ್ರೀಮಂತ ಪ್ರತಾಪ ನಿನ್ನನ್ನು ಕೊಲೆ ಮಾಡುತ್ತೆಂದು ಹೇಳುತ್ತಿದ್ದಾನಪ್ಪ, ಹೇಳುತ್ತಿದ್ದಾನೆ. ಅಷ್ಟೇ ಅಲ್ಲದೆ ನಿನ್ನೆ ನಮ್ಮ ಸಿಂಗಾದ ಹೊಲದಲ್ಲಿ ತಮ್ಮ ಬಾಲ್ಯದ ನಗರಗಳನ್ನು ಹಾಕಿ ಇಪ್ಪತ್ತು ಸಾವಿರ ಬೆಲೆ ಬಾಳುವ ನಮ್ಮ ಸಿಂಗಾದ ಹೊಲವನ್ನು ಹಾಳು ಮಾಡಿದ್ದಾನಪ್ಪ.
ಲೇ ಹೇಡಿ ನನ್ನ ಮಗನ ಪ್ರತಾಪ, ನೀನು ನಿಜವಾಗಿ ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗನಾಗಿದ್ರೆ ಈ ಅರ್ಜುನನ ಮುಂದೆ ಬಂದು ತೋರಿಸಬೇಕಾಗಿತ್ತು ನಿನ್ನ ಶ್ರೀಮಂತಿಕೆಯ ಪುಂಡಾಟಿಕೆಯನ್ನು. ಲೇ ಹೇಡಿ,
ಹೌದು ಮೈದುನ, ನಿಮ್ಮ ಅಣ್ಣನವರು ಹೇಳೋ ಮಾತನ್ನು ಕೇಳಪ್ಪ. ಬಾ, ಊಟ ಮಾಡುವಂತೆ.
ಇನ್ನೆಲ್ಲಿದೆ ಅತ್ತಿಗೆ ಈ ನಿನ್ನ ಮೈದುನನ ಊಟ? ಆ ಕಟುಕ ಪ್ರತಾಪನ ದೇಹ ಇಬ್ಬಾಗ ಮಾಡಿ ಅವನ ಹಸಿ ರಕ್ತ ಕುಡಿದಾಗಲೇ ಈ ನಿನ್ನ ಮೈದುನನ ಊಟ.
ಮೈದುನ, ನಿನ್ನ ಅಣ್ಣನವರ ಮಾತನ್ನು ನೀನು ಖಂಡಿತವಾಗ್ಲೂ ಕೇಳಬೇಕು. ಯಾಕೆಂದ್ರೆ ಈ ನಿನ್ನ ಆವೇಶ ನೋಡ್ತಾ ಇದ್ರೆ ನನ್ಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ.
ದೊಡ್ಡ ಅತ್ತಿಗೆ, ದೊಡ್ಡ ದೊಡ್ಡ ಶ್ರೀಮಂತರನ್ನು ನಾವು ಎದುರು ಹಾಕಿಕೊಂಡು ವಿಷಪೂರಿತ ನಾಗರ ಹಾವಿನಂತೆ ನಡೆದರೆ ನಮ್ಮನ್ನು ಹಡಿದುಕೊಳ್ಳುತ್ತಾರತ್ತಿಗೆ ಈ ಸಮಾಜದಲ್ಲಿ ಆ ಬಂಡ ಶ್ರೀಮಂತರೆಂಬ ರಾಕ್ಷಸರು.
ಅರ್ಜುನ, ಹಚ್ಚಿದ ತೋಳ ಜೊತೆ ಮೇಕೆ ಕಾದಾಡುವುದು ಸಾಧ್ಯವೇನಪ್ಪ? ಗಂಡ ಗರುಡನ ಜೊತೆ ಕೋಳಿ ಪಿಳ್ಳಿ ಕಾದಾಡುವುದು ಸಾಧ್ಯವೇನಪ್ಪ ಅರ್ಜುನ? ಸಾಧ್ಯವೇ? ಮದರಂತೆ ಮೊದಲೇ ಮದ ಏರಿದ ಮದಾನಿಯಂತೆ ಇದ್ದಂತೆ ಆ ಶ್ರೀಮಂತ ಪ್ರತಾಪ ಅವನ ಜೊತೆ ಕಾದಾಡುವುದು ಸರಿಯಲ್ಲಪ್ಪ. ಸ್ವಲ್ಪ ಸಮಾಧಾನ ತೆಗೆದುಕೋ. ಒಂದು ವೇಳೆ ನನ್ನನ್ನು ಮಾತು ಮೀರಿ ಓ ನಡೆದರೆ ನಿನ್ನ ಎತ್ತ ತಂದೆ ತಾಯಿ ಮೇಲೆ ಆಣೆ ಆಗುತ್ತದೆ ಅಪ್ಪ, ಆಣೆ ಆಗುತ್ತದೆ.
ಅಣ್ಣ, ಆಗಲಿ ಅಣ್ಣ, ನೀನು ಹೇಳಿದ ವೇದ ವಾಕ್ಯವನ್ನು ಪಾಲಿಸುತ್ತೇನೆ. ಬಡವರಿಗೆ ಸೊಕ್ಕಿ ನಿಂತ ಮೆರೆಯುವ ಬಂಡ ಶ್ರೀಮಂತರಿಗೆ ನಾನು ಸೇಡಿನ ಸರ್ಪವಾಗಿ ಈ ತಾಯ್ನಾಡಿಗೆ ಈ ತಾಯ್ನಾಡಿಗೆ ಕೇಡು ಬಗೆಯುವ ನರ ರೂಪದ ನರ ರಾಕ್ಷಸರಿಗೆ ನಾನು ದಿಲ್ಲಿ ಹೊಕ್ಕ ಪುಂಡ ಹಾಗೆ ಈ ಊರ ಜನರಿಗೆ ಅದರಂತೆ ಅಣ್ಣ ಅಣ್ಣ ಅತ್ತಿಗೆಯರಾದ ನಿಮ್ಮ ಮಾತಿನಂತೆ ನಡೆಯುತ್ತೇನೆ.
ಮೈದುನ, ಸಂತೋಷವಾಯಿತಪ್ಪ. ಈ ನಿನ್ನ ಮಾತನ್ನು ಕೇಳಿ ನನಗೆ ತುಂಬಾನೇ ಸಂತೋಷವಾಯಿತು.
ಅರ್ಜುನ, ಮುಂದಿನ ತಿಂಗಳದಲ್ಲಿ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿ ಸ್ಪರ್ಧಾ ಉದಯಪ್ಪ. ಮೊದಲು ಊಟ ಮಾಡುತ್ತ ನೋಡಿ.
ಸರಿ ಅಣ್ಣ.
ನೋಡ್ ನೋಡಿದೆಯಾ ಮಂಜುಳಾ, ನೋಡಿದೆಯಾ ಮಂಜುಳಾ ನನ್ನ ತಮ್ಮನ ಧೈರ್ಯ ಸಾಹಸನ್ನು?
ಹೌದು ಹೌದು, ತಮ್ಮನ ಜೊತೆ ಮಾತಾಡ್ತಾ ನಿಂತ್ರೆ ಹೊತ್ತು ಹೋಗಿದ್ದೆ ಗೊತ್ತಾಗುದಿಲ್ಲ. ಬನ್ನಿ ಊಟ ಮಾಡೋರಂತೆ.
ಮಂಜುಳಾ, ನನ್ನ ತಮ್ಮ ನಾಡಿದ ಮಾತನ್ನು ಕೇಳಿ ಈ ನಿನ್ನ ಗಂಡನ ಹಸಿದು ಹೊಟ್ಟೆ ತುಂಬಿದಂತಾಯಿತು. ಈ ಸಂತೋಷಕ್ಕೆ ಹಾಡನ್ನು ಹಾಡಿ ತನಮಣಿಸುವ ಮಂಜುಳಾ.
ಹೌದು ಹೌದು, ಗಂಡ ಹಸಿದಾಗ ಹೆಂಡತಿ ಆದವಳು ಊಟ ಬಡಿಸುವುದು ಅವಳ ಧರ್ಮ. ಅದರಂತೆ ನಾನು ಹಾಡು ಹಾಡಿದ್ರೆ ನಿಮ್ಮ ಹೊಟ್ಟೆ ತುಂಬುದಾದ್ರೆ ಖಂಡಿತವಾಗ್ಲೂ ನಾನು ಹಾಡು ಕುಣಿತೀನಿ.
ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲ ಹೃದಯ ರಾಜದ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲುಸಿರೆ ಮಂದ ಪುಷ್ಪ ಲಲ್ಲಲುಮೆ ನಿನಗೆ ಧೂಪ, ಇದು ಯಮನ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಅರ್ಚನೆ ಗೈವ ಕುಂಕುಮ ಬೇಡುತ್ತ ಪ್ರೇಮ ಸಂಗಮ ಪೂಜೆಗೆ ತಂದೆ ಅರಿಶಿನ ನಿನ್ನಲುಮೆ ಪ್ರೇಮಗಾನ. ಗೆಳತಿ ಇದು ಮನಸ್ಸು ಮನಸ್ಸು ಬೆರೆತ ಮಿಡಿದ ರಾಗ ಮಾಲಿಕ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಕಾಮದ ಬೆಲ್ಲ ಬಡಿಸಿದೆ ಅಲ್ದದ ಗೋವ ಶಿಲ್ಪಕ್ಕೆ ಜಲ್ಜರಂಗಿನ ಓಕಳಿ ನಾ ತರುವೆ ನಿನ್ನ ಪಾದಕ್ಕೆ. ವಾ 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 ವಾ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.
ಏನ್ರಿ, ಬನ್ರಿ ಊಟ ಮಾಡೋಣ.